ಇದೀಗ Bhavya Gowda ಅವರ ಮತ್ತೆ Kiran raj ಅವರ ಹೊಸ ಸೀರಿಯಲ್ ಕರ್ಣ ಪ್ರೋಮೋ ಶೂಟಿಂಗ್ ಮುಕ್ತಾಯವಾಗಿದೆ. ಇನ್ನೇನಿದ್ರು ಧಾರಾವಾಹಿಯ ಪ್ರೋಮೋ ಟಿವಿಲಿ ತೋರಿಸಲಾಗುತ್ತೆ. ಸೊ ಈ ಒಂದು ಧಾರಾವಾಹಿನ ನೋಡಕ್ಕೆ ಪ್ರತಿಯೊಬ್ರು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಲ್ಲರ ಒಂದು ನೆಚ್ಚಿನ ಫೇವರೇಟ್ ಕಪಲ್ ಆಗಿದ್ದಾರೆ. ಈಗ ಈ ಒಂದು ಜೋಡಿನ ಫಾರ್ the first time ಟಿವಿಲಿ ನೋಡಕ್ಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ನೋಡ್ತಾ ಇರ್ಬೋದು, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾರೆ. ಭವ್ಯ ಅವರು ಕೂಡ ಅಷ್ಟೇ, ತುಂಬಾನೇ ಚೆನ್ನಾಗಿ ಕಂಗೊಳಿಸ್ತಾ ಇದ್ದಾರೆ. ಅದ್ಭುತವಾದಂತ ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಇದೀಗ Kiran raj ಮತ್ತೆ ಭವ್ಯ ಭವ್ಯ ಮತ್ತೆ Kiran Raj for the first time ಇವ್ರು ಕಪಲ್ ಆಗಿ ಕಾಣಿಸ್ಕೋತಾ ಇರೋದು. ತುಂಬಾ ಚೆನ್ನಾಗಿ ಇವ್ರಿಗೆ ಅವಾರ್ಡ್ ಸಿಗೋದು ಗ್ಯಾರಂಟಿ ಕಪಲ್ ಆಗಿ. ಯಾಕೆಂದ್ರೆ ಕತೆ ಕೂಡ ಚೆನ್ನಾಗಿರುತ್ತೆ, ನಟನೆನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಇಬ್ಬರ ಒಂದು ಪಾತ್ರ ಅಂತೂ ನೆಕ್ಸ್ಟ್ ಲೆವೆಲ್ ಸಖತ್ತಾಗಿರುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಲೇಬೇಕಾಗತ್ತೆ. ನೀವು ಕೂಡ ನೋಡ್ತೀರಾ. ಮತ್ತೆ ಮೊದಲ ವಾರದ ಟಿ ಆರ್ ಪಿ ಅಂತೂ ಜಾಸ್ತಿ ಬಂದೇ ಬರುತ್ತೆ. ಕನ್ನಡತಿಯ Kiran raj ಅವರು ಬಿಗ್ ಬಾಸ್ ಸ್ಪರ್ಧಿಯಾಗಿದ್ರು, ಮತ್ತೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಕನ್ನಡತಿಯಲ್ಲಿ ಕೂಡ ನಟಿಸಿ ಫೇಮಸ್ ಆಗಿದ್ದಾರೆ. ಸೊ ಹೀಗಾಗಿ ಇವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ. ಇನ್ನ ಭವ್ಯ ಅವರ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಯಾಕೆಂದ್ರೆ ಇತ್ತೀಚೆಗಷ್ಟೇ ಬಿಗ್ ಬಾಸ್ ಕೂಡ ಮುಗಿಸ್ಕೊ ಬರ್ತಾರೆ, ಒಂದು ದೊಡ್ಡ ಅವಕಾಶ ಸಿಗುತ್ತೆ, ಅದುವೇ ಕಾರಣ. ಸೊ ಹೀಗಾಗಿ ತುಂಬಾನೇ ನಿರೀಕ್ಷೆ, ಎಕ್ಸ್ಪೆಕ್ಟೇಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಅಂತಾನೆ ಹೇಳ್ಬೋದು.